ಮಾಡಬಾರ್ದ್ರಿ. ಏಳೇಳು ಜನ್ಮಕ್ಕೂ ಈ ಖಾನಾವಳಿ ಉದ್ಯೋಗ ಮಾತ್ರ ಮಾಡಕ್ ಹೋಗ್ಬಾರ್ದು. ಎಷ್ಟು ಚಂದ ಅಲ್ರಿ ಲಿಂಗಾಯತರ ದೇವಣ್ಣವ್ರು ಲಿಂಗಾಯತರ ಖಾನಾವಳಿ ಅಂದ್ರೆ ಮೊದಲ ಪಾಳೆ ಹಚ್ಚಿ ಉಂಡು ಹೊಕ್ಕಿದ್ರು. ಈಗೇನು ಉಡುಪಿ ಹೋಟೆಲ್ ಬಂದಾವು ಬಂದಾವು ಕೇಳಬ್ಯಾಡ್ರಿ. ಶಿವ ಶಿವ, ಏನ್ ಮಾಡ್ತಾರ್ರಿ ಅವ್ರ ಅಡ್ಗೆ? ಏನ್ ಮಾಡ್ತಾರ? ಬರೀ ಸೋಡಾನ ಹಾಕಿರ್ತಾರ ಅದ್ರಾಗ. ಒಂದ ಸಾಂಬಾರ್ 3-4 ನಮನ ಮಾಡಿ ತಿಳಿಸಾರು ಬೇರೆ ಗಟ್ಟಿ ಬೇಳೆ ಬೇರೆ ಅಂತಂದು 3-3 4-4 ಬಟ್ಲ ಇಟ್ಟು ಲಟ್ಕ ಪಟ್ಕ ಅದು ಮಾಡಿಟ್ಟು ಚಪಾತಿನ ಮತ್ತೊಂದಿಟ್ಟು ಬಿಸಿ ಮಾಡಿ ಊಟಕ್ಕೆ ನೀಡ್ತಾರ. ಅದಕ್ಕೆ 140 150 ರೂಪಾಯಿ ತಗೊಂತಾರ. ನಾವು ಬಿಳಿಜಾಳ ರೊಟ್ಟಿ, 2-3 ಥರ ಪಲ್ಯ, ಕಾಯಿಪಲ್ಯ ಅದು ಇದು ಎಲ್ಲ ಹಾಕಿದ್ರು ಸಹಿತಕ್ಕ ನಾವು ಊಟಕ್ಕೆ ನೀಡಿದ್ರು ನಮ್ಮ ಜೊತೆ ಚೌಕಾಸಿ ಮಾಡ್ತಾರ. ಕರನರಪ್ಪ. ಇನ್ನ ಖಾನಾವಳಿ ಬೋರ್ಡ್ ತೆಗೆದು Hema Malini hair cutting saloon ಅಂತಂದು ಬೋರ್ಡ್ ಹಾಕಿನ ಅದ ಉದ್ಯೋಗ ಮಾಡೋದು ಪರಿಸ್ಥಿತಿ ಬಂದೆ ತಮ್ದು. ಏನ ನಡಿಯತ್ತಾಗ
ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಟ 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 ಕೇಳ ಪಟ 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 ಕೇಳ ಪಟ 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 ಪಟ. ನಾಟಕದ ಹುಡುಗರು ಪಿಕ್ಕಿ ಪಿಕ್ಕಿ ನೋಡ್ರ ಮನದಾಗ ಆಕೈತಿ ದಡ ದಡ, ನೀ ಮನದಾಗ ಆಕೈತಿ ದಡ ದಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಬುಲೆಟ್ ಮಾಮ. ಯಪ್ಪ,
ಹೇಳುವ ಮಗಳ, ನಿಮ್ಮವನು ಎಲ್ಲಿ ಹೋಗಿದ್ದಿ?
ನಿಮ್ಮ ನೀ ನನ್ನ ಎಲ್ಲಿ ಕಳ್ಸಿದ್ದಿ?
ಕಾಯಿಪಲ್ಯ ತಗೊಂಡ್ ಬಾ ಅಂತ ಹೇಳಿದ್ದೆ.
ಹೋಗಿದ್ನಲ್ಲೋ ಯಪ್ಪ, ಕಾಯಿಪಲ್ಲೆ ಮಾರ್ಕೆಟ್ ತುಂಬ ಬರೀ ಕಾಯಿಪಲ್ಲೆನ ಕುಂತಿತ್ತು.
ಮತ್ತೆ ಕಾಯಿಪಲ್ಯ ಮಾರ್ಕೆಟ್ನಾಗ ಏನು ಆಟೋಮೊಬೈಲ್ ಸಚ್ಚಿರ್ತಾರ ನಿಮ್ಮವನು ಒಯ್ದತ್ತಾಗ. ಏನಂತಂದಿ?
ಯಪ್ಪ, ಕಾಯಿಪಲ್ಲೆ ಇತ್ತು, ಆದ್ರ ನೀ ಕೊಟ್ಟ ರೊಕ್ಕ ಎದಕ್ಕೂ ಸಾಕ್ಲಿಲ್ಲ.
ಹಾ
ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗ್ಬಿಟ್ಟೈತಿ ಗೊತ್ತನು?
ಹೌದಲ್ಲ, 500 ರೂಪಾಯಿ ಕೊಟ್ಟಿದ್ದೆ, 500 ರೂಪಾಯಿದಾಗ 1 ರೂಪಾಯಿನೂ ಉಳಿಲಿಲ್ಲ.
ಒಂದಕ್ಕೊಂದು ಉಳಿಲಿಲ್ಲ.
ಹೌದಾ? ಏನಾರ ತಂದೆ ನಿಮ್ಮವನು?
ಹಾಗಲಕಾಯಿ, ಹೀರೆಕಾಯಿ, ಮೂಲಂಗಿಕಾಯಿ, ಬೆಂಡೆಕಾಯಿ, ಬದ್ನೆಕಾಯಿ, ಸೌತೆಕಾಯಿ.
ಇವು ಉದ್ದುದ್ದನು ಬಿಟ್ಟು ಮತ್ತೆ ನೀನು ಗುಂಡು ಗುಂಡನು ಏನೂ ಕಾಣಲಿಲ್ಲನ?
ಒಟ್ಟ ನನ್ನ ಕಣ್ಣಿಗೆ ಅವು ಬೀಳಿಲ್ಲಪ್ಪ.
ಹಾ
ಮಾರ್ಕೆಟ್ದಾಗ ಎಲ್ಲಿ ಕೈ ಆಡಿಸ್ತೀನಿ ಅಲ್ಲಿ ಬರೀ ಉದ್ದುದ್ದನವ ಸಿಕ್ಕು. ಅದ್ರಾಗ ಸೌತಿಕಾಯಿ ಇತ್ತಪ್ಪ, ಎಳೆಯ ಸೌತಿಕಾಯಿ ಮಿರಿ ಮಿರಿ ಮಿಂಚಕತ್ತಿತ್ತು. ನೋಡಿದ್ರೆ ಮುತ್ತು ಕೊಡ್ಲಿನೋ ಅನ್ನಂಗಿತ್ತು ನೋಡು.
ಮಿರಿ ಮಿರಿ ಮಿಂಚಾಕ ಅದಕ್ಕೇನು ವಾರಣಸ್ ಬಡ್ದಿದ್ರೆ ನಿಮ್ಮವನು ಒಯ್ದತ್ತಾಗ.
ಹಂಗಲ್ಲಪ್ಪ, ಎಳೆಯದು.
ಎಳೆಯದು 500 ರೂಪಾಯಿ ಖಾಲಿ ಮಾಡ್ಕೊಂಡು ಬಂದೆ.
ಎಲ್ಲ ಖಾಲಿಯಾಗಿ ನೋಡು.
ತೋರ್ಸ.
ಮೌನ ವಯಸ್ಸು
ಯಾಕಪ್ಪ ಯಾವಾಗ ನೋಡ್ರಿ ಬರೀ ಬಡಿಯಾಕ ಬರ್ತಿದ್ ನೀನ?
ನೋಡಿ ಉದ್ಯೋಗ ಮಾಡಿದ್ರೆ ಗೊತ್ತೈತಿಲ್ಲ ನಿನಗ.
ಹೆಂಗ್ ಮಾಡ್ಬೇಕು
ಏ ಬೆಳಗು ಮುಂಜಾನೆ ತಾಜಾ ತಾಜಾ ಮಾಲ್ ತರ್ತಾರನ,
ಮತ್ತ?
ಸಂಜೆಗೆ 7ರ ಮುಂದೆ ಹೋಗ್ಬೇಕು.
ಅವಾಗ ಹೋದ್ರೆ ನಾಲ್ಕು ಕೊಡ್ತಾರನ?
ಏ ನೀನ ಅವಾಗ ತಟ್ಟ ಜಾಡಿಸ್ಕೊಂಡು ಹೊಂಟಿರ್ತಾರಲ್ಲ, ಅವಾಗ ಕಡಿಮೆ ರೇಟ್ನ್ಯಾಗ ಕೊಡ್ತಾರ.
ಹಾಂ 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 ಹಾಂ
ಅವಾಗ ಹಿಂಗ ಕೆಜಿ ಗಟ್ಲೆ ಇಲ್ಲ ಗುಂಪು ಗಟ್ಲೆ ಕೊಡ್ತಾರ ಅವಾಗ. ಹಾ, ಗುಂಪಿಗೆ 5 ರೂಪಾಯಿ 10 ರೂಪಾಯಿ ಹಚ್ಚಿರ್ತಾರ.
ಗುಂಪುಗಟ್ಲೆ. ಹಾಂ
ಒಂದೀಟ್ ಹುಳ ಗಿಳ ಬಿದ್ದಿದ್ದು ಅವನು ಕಟ್ ಮಾಡಿ ಹೋಗಿದ್ದು, ಚಲೋ ಇದ್ದಿದ್ದು ತೊಳೆದು ಹಾಕ್ಬಿಡುದು.
ಹಾಂ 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 ಹಿಂಗೆ ಮಾಡಿ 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 ಹಿಂಗೆ ಮಾಡಿದೆ ಯಪ್ಪ. ಅಂಥವು ಯಾರು ತರ್ತಾರ ನೀನು?
ಹಾ,
ಅಂತ ತಗೊಂಬಂದ್ರೆ ಖಾನಾವಳಿ ನಡೆಯಂಗಿಲ್ಲ, ಮುಚ್ಕೊಂಡು ಹೋಗ್ಬೇಕಾಗತ್ತ.
ನಿಮ್ಮವನ
ಅಷ್ಟಕ್ಕೂ ನನ್ನ ಕಾಯ್ಪತ್ತರಿಗೆ ಎದಕ್ಕೆ ಹೋಗ್ತೀನಿ ಅಂದಿನ?
ಎದಕ್ಕ?
ಹುಡುಗರು ನೋಡಕ್ ಹೋಗಕ್ ನಾ. ಬೇಕಾದ್ರೆ ನೀವು ಹೋಗ ಸಂಜೆ ಮುಂದೆ ಮುದುಕಿಯರ್ ನೋಡಕ. ನಾ ಏನ್ ಬ್ಯಾಡ ಅಂತೀನಿ ನಾನು? ಏನ್ ಹಂಗೆ ಎತ್ತೀವಿ? ಸುಮ್ಮನೆ ಕೂತ್ಕೋ. ನೋಡಿಯಪ್ಪ, ಒಂದ್ ಸರಿ ನಾವು ಮಾರ್ಕೆಟ್ನ್ಯಾಗ ಕಾಲ್ ಇಟ್ಟಿವಿ ಅಂತ ತಿಳ್ಕೊ, ಮೂರು ಮುಗಿಸ್ಕೊಂಡ ಮನೆಗೆ ಬರ್ಬೇಕು.
ಹಾ, ಏ ಏನೋ ನಿಮ್ಮವನ?
ಅದೇಪ್ಪ, ಕಾಯಿಪಲ್ಲೆ ತೊಗೊಂಡಂಗ ಆಗಿರ್ಬೇಕು, ಹುಡುಗರು ನೋಡ್ದಂಗ ಆಗಿರ್ಬೇಕು, ಲೈನ್ ಹೊಡ್ದಂಗೂ ಆಗಿರ್ಬೇಕು.
ಹಾ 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 ಹಾ
ಏಕದು ಮೂರು ಕೆಲಸ ಮುಗಿತಾವಿಲ್ಲ. ನೋಡಲ್ಲ ನೋಡಲ್ಲ ನೋಡು, ಇವ್ರು ಹಿಂಗ ಮಾಡಿದ್ರೆ ನಾನು ಸುಮ್ಮನೆ ಕುಂದಿರ್ತೀನಿ ನಾನು.
ಹ್ಮ್ ಹ್ಮ್
ಅವ್ರನ್ನ ನೋಡಿದ್ಬಿಟ್ಲೆ ನನಗ ಸಾವಕಾಶ ಎದ್ದ ಬಿಡ್ತೈತಿ.
ಅಲ್ಲ,
ಬೆಂಕಿ ಹತ್ತಲಿ ಬೆಕ್ಕದಾಗಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಅಂತೈತಿ ಜೀವ ಜೀವ ಜೀವ, ಆರ್ನ ಹೊಡಿತೈತಿ ಮವ ಮವ ಮವ. ಗುಬ್ಬಿ ಅಂತೈತಿ ಜೀವ ಜೀವ ಜೀವ, ಆರ್ನ ಹೊಡಿತೈತಿ ಮವ ಮವ ಮವ. ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿಮ್ಮ ಸಲುವಾಗಿ ಕೆಟ್ಟೈತಿ ತಲಿ, ನಿಮ್ಮ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಅಂತೈತಿ ಜೀವ ಜೀವ ಜೀವ, ಆರ್ನ ಹೊಡಿತೈತಿ ಮವ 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 ಅಂತೇಳಿ ಅವ್ರನ್ನ ನೋಡಿ ಹಿಂಗ ಅದಂಗ ಆಗಿರ್ಬೇಕ, ನಮಗ್ ಕಾಯಿಪಲ್ಲೆ ಸಿಕ್ಕಂಗ ಆಗಿರ್ಬೇಕ.
ಹಾ
ಬಲ್ತಿ ತಂದು ಏನ್ ಮಾಡ್ತೇನೆ ನಿಮ್ಮವನ? ಬಲ್ತಿದ್ರಾಗ ಏನಿರಂಗಿಲ್ಲ, ನೋಡಕಾಟ ದಪ್ಪ ದಪ್ಪಗಿರ್ತಾವ, ಒಳಗೆಲ್ಲ ಬೆಂಡ ಬೆಂಡ.
ಹಾ,
ಎಳೆವ್ ತಂದು ನೋಡು, ಅದ್ರಾಗ ರಸ ಹೊಂಡ್ತಿರ್ತೈತಿ.
ನಿಮ್ಮವನು ಉದ್ಯೋಗ ಮಾಡಕ ನಿಂತೀವಿ ಇಲ್ಲಿ, ಏನು ನಮಗ ತಿನ್ನಾಕ ಹೇಳಿಲ್ಲ ನಿನಗ.
ಹಾ,
ಏ ಸ್ವಲ್ಪ ಅಲ್ಲ ನಿನಗ ಸೊನ್ನಿ ಸೂಕ್ಷ್ಮ ಅನ್ನೋದು ಕಲ್ತಿಯ ನೀವು?
ಸೊನ್ನೆ ಸೂಕ್ಷ್ಮೆ ಅವೆಲ್ಲ ಎಲ್ಲಿ ಸಿಗ್ತಾವಪ್ಪ?
ಹಾ, ಇಲ್ಲೇ ಹೋಗು, ಕಿರಾಣಿ ಅಂಗಡಿಗೆ ಸಿಗ್ತಾ ನೋಡಿ, ತಗೊಂಡು ಹೋಗು.
ಹೌದಾ? ತಡಿ ಹಂಗಾರೆ.
ಏ ಬಾರೋ ನಿಮ್ಮ
ಅಲ್ಲ, ಸೊನ್ನೆ ಸೂಕ್ಷ್ಮ ಹೊಸ ತಗೊಂಬರ್ತೀನಿ ತಡಿ ಅವನ್ನ.
ಏ ನಿನ್ನವನ ಅದೇನು ಕಿರಾಣಿ ಅಂಗಡಿಯಾಗ ಸಿಗ್ತಾವೇನವ?
ಮತ್ತೆ ಎಲ್ಲಿ ಸಿಗ್ತಾವ?
ಸೊನ್ನಿ ಸೂಕ್ಷ್ಮಿ ಅಂದ್ರ ಅದು ನಮ್ಮ ಹತ್ರನೇ ಇರ್ತೈತಿ.
ಅದ ಹೆಂಗದು?
ಅಂದ್ರ ಕುಂತ್ರ ಕುಂತಾಳೋ ಇಲ್ಲೋ, ನಿಂತ್ರ ನಿಂತಾಳೋ ಇಲ್ಲೋ.
ಹ್ಮ್ ಹ್ಮ್ ಹಾ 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 ಮಕ್ಕೊಂದ್ರ ಮಕ್ಕೊಂಡಾಳೋ ಇಲ್ಲ, ಮಾಡಿದ್ರ ಮಾಡಿಸ್ಕೊಂಡಾಳೋ ಇಲ್ಲ.
ಏಯ್ ಏನೇ
ಅದೇಪ್ಪ, ನಮ್ಮ ಖಾನ ಒಳಗ ಆಳ್ ಕಡೆಯಿಂದ ಕೆಲಸ ಕೆಲಸ ಆ ಹೇಳಿದ್ ನಾನು.
ಬರೀ ಮಕ್ಕೊಳ್ಳೋದು ಮಾಡೋದು ನಿಮ್ಮವನ. ನಡೆ ಶಾಣೆಕಿದಿ.
ಆಯ್ತಾ, ಇನ್ಮ್ಯಾಗಿಂದ ನೀನು ಹೋಗಿ ತಗೊಂಬ, ನಾ ಯಾಕೆ ಹೋಗಕ್ ಹೋಗ್ಲಿ?
ಹಾ ಹೋಗಿ ನಾಳೆ ಇನ್ ಮೇಲೆ.
ಹಾ, ನಾ ಹೋದ್ರ ಅಂತ ಹೋದ್ರಕಿ.
ಹಾ ಬೇಡ, ನೀ ಖಾನಾವಳಿಗಿರು, ನಾ ಹೋಗಿ ತಗೊಂಡ್ ಬರ್ತೀನಿ.
ಹಾ.
Right right.
ಗೊತ್ತಾಗ್ತದೆ.
ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ, ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ. ಬೇರೆ ಯಾರು ಈ ಮಾತನ್ನ ಹೇಳಕ್ಕಿಲ್ಲ, ಹಿಂದೆ ತಳ್ಳೋ ಜನರೇ ಹೆಚ್ಚು ಊರಲ್ಲೆಲ್ಲ. ಮುಂದೆ ಬನ್ನಿ, ಇನ್ನಾದ್ರೂ ಜೀವನದಲ್ಲಿ ಮುಂದೆ ಬನ್ನಿ. ನೀವು ಹಿಂದೆ ಹೋಗಿ, ನೀವು ಮುಂದೆ ಬನ್ನಿ, ನೀವು ಹಿಂದೆ ಹೋಗಿ, ನೀವು ಮುಂದೆ ಬನ್ನಿ. ನೀ ಹಿಂದ, ನೀ ಮುಂದ. ನಡುವೂರಾಗ ಕಡದರ ಕಡಿಲಿ, ತರ್ತನ ಬಿಡುದಿಲ್ಲ,
ಹೌದ.
ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹಾ, ಡಾನ್ ಡಾನ್
ಚಾರ್ಸ ಚಾರ್ಸ.
ಜಾಸ್ತಿ.
ನಡುವೂರಾಗ ಕಡದರ ಕಡಿಲಿ, ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಏ
ನೀವು ಮುಂದೆ, ನೀವು ಹಿಂದ್ರಿ.
ಲೇ, ನೀ ಏನು ಗಂಟು ಬಿದ್ದಿಲ್ಲ? ನಾ ಬಂದ್ರ ಹಿಂದೆ ಸರಸ್ತಿ, ಅಕ್ಕಿನ ಕರೆದ್ರ ಮುಂದೆ ಬಾ ಅಂತಿ.
ಅದು ಹಾ
ದೇವಣ್ಣ
ಯಾಕ ಗಂಡಸ್ರ ಮುಂದೆ ಬಂದು ಗೊತ್ತಿಲ್ಲ ನಿನಗ?
ಅವ ತಿಳ್ಕೊಂಡನ,
ಏನು
ಮೊದಲಿಂದ
ನೀವು ಮುಂದೆ ಬಂದ್ರನು ಮುಂದಕ್ಕೆ ಹೋಗಂಗಿಲ್ಲ, ಹಿಂದಕ್ಕೆ ಸರಿಯಂಗಿಲ್ಲ, ನಿಮ್ ಮುಂದೆ ಏನ್ ಕೆಲಸ ಆಗಂಗಿಲ್ಲ.
ಹಾ
ಎಟ್ಟತ್ತಿದ್ರು ಮುಂದಕ್ಕೆ ಹೋಗೋರು ನಾವ, ಮುಂದೆ ಬರೋರು ನಾವ.
ಹಾ
ಅದಕ್ಕ ಕರ್ದಾರ ತಡಿ.
ಏ ನಿಮ್ಮ ಮೌನ ಅವ ಕರೆದನ ಈಕೆ ಹೊಂಟ್ಲನಿಕೆ.
ಹಂಗ ಮುಂದೆ ಬರ್ರಿ, ಇಲ್ಲೇ ತಾಯಿ ಕಾರ್ಡ್ ಮಾಡ್ಸ್ಕೊಂಡ್ ಬಂದ್ ನೋಡಮ್ಮ.
ಸಾಕನ
ನಮಸ್ಕಾರ ಶೆಟ್ರಿಗೆ. ಯಾಕ
ಯಾರಲೇ ತಮ್ಮ ಶೆಟ್ರು?
ಏ ನಿಮ್ಮನ್ನ ನೋಡಿದ್ರೆ ಗೊತ್ತಾಗಲ್ಲ, ನಾ ಟಪ್ಪಿಗೆ ಹಾಕಿರಿ ಭಾಳ ಮಾಡಿ ಶೆಟ್ರ್ ಇರ್ಬೇಕು ಒಂದು, ಇಲ್ಲ ಊರಾಗ ಹೆಣ ಹೊರೋರು ಇರ್ಬೇಕು ಒಂದು.
ಇಲ್ಲ ತಮ್ಮ, ನಾವು ಹೆಣದ ಮುಂದೆ ಹಲಿಗೆ ಬಾರಸರ್ ಜಡ್ ಜಡ್ ಅನ್ನಕ್
ಹಾ ಓ ನೀವು ಅನ್ರ ಅವ್ರು ಚಿಲ್ಲರ್ ಅರ್ಸಕ್ಕೆ ಎಡ್
ಹಾ
ಅಲ್ಲಿಗೆ ನೀರು
ತಗೊಂತೀರಿ?
ಚಿಲ್ಲರ ಆರಿಸಿರ್ತೀವಿ, ಮತ್ತೆ ಅದನ್ನೇನು ಏಡ್ ತಗೊಂತೀರಿ?
ಏ ನಿಮ್ಮ ಮಾತಿನ ಮುಂಚೆ ಅಂದೆ. ಮತ್ ನೀವ್ ಯಾರ್ರಿ?
ನಾವು ಅಲ್ಲೈತಲ್ಲ ತಮ್ಮ,
ಹಾ ಇದ ಇಲ್ಲ ಐತಲ್ಲ, ಅದ ಇಲ್ಲ ಐತಲ್ಲ.
ಅದು ಮ್ಯಾಲ್ ಮಾಡದ ನೀ
ಹಾ ಅದ
ಯಾಕೆ ಎತ್ತವಲ್ದ ನಿಮ್ ಯಾಕದು?
ಏನು ಕೈ ತೊಳಗ ನೀನು ಬ್ಯಾಡಣ, ನಿನ್ ಲೆವೆಲ್ಗೆ ಹೋಗ್ಬೇಡ, ನೀ ಒಂದಿಟ್ಟು ಮ್ಯಾಲ ಮಾಡೋದನ್ನ ಕೈ.
ಇಲ್ರಿ, ತಳಗಿಂದ ಮ್ಯಾಗ ಹೋಗ್ಬೇಕಲ್ಲ. ಹಾ, ಅಲ್ಲಿ ಐತಲ್ಲ ಅದು.
ಹಾ, ಅದು ದೇವಣ್ಣರ ಖಾನಾವಳಿ, ಲಿಂಗಾಯತರ ಖಾನಾವಳಿ.
ಹಾ ಹಾ ಹಾ
ಹಾ, ಅದ್ರ ಖಾನಾವಳಿ ಮಾಲಕರು ನಾನು.
ಹೋ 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 ಹಾ ಹಾ
ನನ್ನ ಹೆಸರು ದೇವಣ್ಣ. ಹಾ, ದೇವೇಗೌಡರು ಸಂಬಂಧಿಕ.
ಹಾ ಹಾ
ಹಾ, ಕುಮಾರಸ್ವಾಮಿ ಕಾಕ, ರಾಧಿಕಾ ಮಾವ್ಲೇ ತಮ್ಮನ.
ಹೌದ್ರೆ?
ಹಾ
ಅವನು ನಿಮ್ಮ ಚಿಕ್ಕಮ್ಮನಕ್ಕೆ
ಹ್ಞೂ.
ಕಳ್ಳಿ. ಮತ್ತೆ ನಿಮ್ಮದು ಟಿಕೆಟ್ ಸ್ಯಾಂಕ್ಷನ್ ಆಗಿಲ್ಲನ್ರಿ?
ಹಾ, ಕೊಟ್ಟಿದ್ರು ನಾನು ಒಲ್ಲೆ ಅಂದೆ.
ಯಾಕ?
ಏನ್ ಮಾಡೋದು ಬಿಡತ್ತಮ್ಮ, ಖಾನಾವಳಿದ ಉದ್ಯೋಗ ಭಾಳ ಆಗೈತೆ ನಮಗ.
ಅದಕ್ಕೆ ತೆನೆ ಹೊತ್ತೆ ಮಹಿಳೆಯನ್ನ ಎಲ್ಲಿ ಕರ್ಕೊಂಡು ಅಡ್ಡಾಡದಂತ ಈಗ ಚೀಲ ಹೊತ್ತು ಮಹಿಳೆ ತೊಗೊಂಡು ಅಡ್ಡಾಡಕತ್ತೀರ.
ತೆನೆ ಹೊರವ್ರನ್ನ ತಳಗಿಳಿಸ್ಬಿಟ್ಟಿವಿ ನಾವು. ಎಟ್ಟೊತ್ತಂತ ನಿಂದ್ರಿಸುದು ಪಾಪ ಅದನ್ನಾರ.
ಓ, ಖಾನಾವಳಿ ಮಾಲಕ ದೆವ್ವಣ್ಣವ್ರಂದ್ರ ನೀವ ಅನ್ರಿ?
ಇಲ್ಲ, ಭೂತಣ್ಣವ್ರು.
ಅಯ್ಯಯ್ಯಯ್ಯಯ್ಯಯ್ಯ.
ಏ, ನನಗೂ ನೀವೇ ಬೇಕಾಗಿತ್ರಿ.
ಹಾ,
ಏನ್ರಿ?
ಓರಿ.
ನನಗೆ ನೀವೇ ಬೇಕಾಗಿತ್ರಿ. ಏನ್ರಿ?
ಓರಿ.
ನನಗೆ ನೀವೇ ಬೇಕಾಗಿತ್ರಿ.
ಎಲ್ಲಿ ನೋಡಗತ್ತಿ, ಎಲ್ಲಿ ಮಾತಾಡಗತ್ತಿ, ಇಲ್ಲಿ ನೋಡು.
ಇಲ್ಲ, ಹ್ಞೂ ರೀ, ನಾನು ಕೆಂಪು ಬಸ್ಸಿಗೆ ಕಂಡಕ್ಟರ್ ರೀ. ಏನ್ರಿ?
ಓರಿ, ಗೊತ್ತಾಗೈತಿ.
ನಾ ಕೆಂಪದಕ್ಕೆ ಕಂಡಕ್ಟರ್.
ನಾ
ನಿಮ್ಮ ಮೌನ ಕೆಂಪನ್ ಬಟ್ಟಿ ಯಾಕೆ ಉಟ್ಕೊಂಡು ಬಂದಿ?
ಏ ಮತ್ತೆ ನೀನ ತಂದು ಕೊಟ್ಟಿದ್ದ ಹಾಕೊಂಬಂದಿ, ನಂದೇನ್ ತಪ್ಪ? ಅವ ಇದು ಅವ
ಒಂದು ಕೆಲಸ ಮಾಡು, ಒಟ್ಟ ಕೆಂಪ ನೋಡಬೇಡ.
ಹೌದೌದು,
ಮತ್ತೇನು
ಇನ್ನ
ನನಗೆ ಕೆಂಪನ್ ನೋಡಿದ್ರೆ ತಲೆ ಕೆಡ್ತತ್ರಿ.
ನೀ ಯಾವ್ದು ಬಿಟ್ಟು ಹೇಳಕ್ಕ ಕೆಂಪು?
ಏನಪ್ಪ ಅಷ್ಟು ಬರ್ಗೆಟ್ಟು ಬಂದನ ನೀವು?
ಹೇ, ಹಂಗೈತದು.
ಹ್ಞೂ,
ಹಳದಿ ಬಟ್ ಸುಡು, ಇದು ಹಳದಿ ಬಟ್ಟಿ ಉಡು.
ಆಯ್ತಲ್ಲ, ಹಳದಿ ಒಳಗೂ ಅದಾವ್ರಿ.
ಕೂಡ್ಲೆ ಓಡ್ಲೆ
ಉಡು ಉಡು ಉಡು,
ಹಳದಿ ಸುಹಾಸ್ ಬಸ್ ಅಂತ ಬಿಟ್ಟಾರಿ, ಇನ್ ಮ್ಯಾಗ ಹಳದಿ ಬಸ್ ಹಾಕ್ರಿ ನಾನು.
ಯಪ್ಪ, ಅಳದಿದ್ದಕ್ಕೂ ಇಟ್ಟವ.
ಪೂರ್ತಿ ಬರಗಟ್ಟ ಬಂದ ನೀವು. ಬಿಳಿದುಡು, ಬಿಳಿದು.
ಹಾ,
ಏ, ಚಿಂತೆ ಮಾಡ್ಬಿಡ್ರಿ, ರಾಜಹಂಸ ಅದಾವ, ಅದಕ್ಕೆ ರಿಸಿಪ್ಟ್ ಆಗಿಬಿಡ್ತೀನಿ ನಾನು.
ಮತ್ತೀಗೇನು ಉಡ್ಲಿ?
ನೀ ಏನು ಉಡ್ಬೇಡ, ಹಂಗ ಬಾ ನೀ ಸುಮ್ಮನೆ.
ಹಾ,
ಮಸ್ತ್ ಆತಲ್ಲ ಹಂಗಂದ್ರೆ ಓಕೆ.
ತಡಿ ತಡಿ, ತಡದಾರ ತಡಿಯೋ, ತಡದಾರ ತಡದೆ ತೋ ಅಲ್ವಾ, ಕರಿದುಡು, ಕರಿದ ಬಸ್ಸ ಇಲ್ಲ.
ನಾ ಬಿಡಂಗಿಲ್ರಿ, ಅವನು ಟಮ್ ಟಮ್ ಹೊಡೆದಾರ ಸುದ್ದಿ ಮಾಡ್ಕೊಳವ್ ನಾನು.
ಅವನು ಒಂದ್ ಕೆಲಸ ಮಾಡ, ನವರಂಗಿ ಎಲ್ಲ ಮಿಕ್ಸ್ ಉಡು.
ಹಾ,
ಓ ರಂಗಿಲ್ಲ.
ಹಾ, ರಂಗೀಲ ಉಡು.
ಏ ಬಿಡಂಗಿಲ್ರಿ, ನಾವು ಇವ್ಯಾರೆಲ್ಲ ಕುಂತು ಸೈಡಿಗೆ ಹಣಿಕರ ಹಾಕೋರ ನಾವು.
ಹಾ, ಅದನ್ನೇ ಉಡ್ತೀನಿ.
ಹೋಲ್ ಬಿಡ್ರಿ ದೇವಣ್ಣವ್ರ,
ಅದಿರ್ಲಿ.
ಯಪ್ಪ
ನನಗೂ ನೀವ ಬೇಕಾಗಿತ್ರಿ.
ಹಾ,
ಏನ್ರಿ?
ಓರ್ರಿ,
ನನಗೂ ನೀವ ಬೇಕಾಗಿತ್ರಿ.
ಏ ಇಲ್ಲಿ ಇಲ್ಲಿ ಹೇಳಲಿ.
ಅಲ್ಲಿ ಹೇಳ ನಮ್ಮ ಅಪ್ಪಗ.
ಅದು ಗಂಡಸರು ಜೋಡಿ ಮಾತಾಡಿ ಮಾತಾಡಿ ರೂಢಿ ತೆಗ್ಬಿಟ್ಟತ್ರಿ ನಾನು.
ಹಾ, ಬರೀ ಹೆಂಗಸ್ರ ಜೋಡಿ ಆಟನ ಮತ್ ನೋಡ್ರಲ್ಲ, ಮತ್ತ ಆಧಾರ್ ಕಾರ್ಡ್ ಮಂದಿನ ಬಾಳ್ ನಿಮ್ ಬಸ್ನ್ಯಾಗ
ಹ್ಞೂ ಹ್ಞೂ ರೀ, ಅವ್ರ ಸ್ತ್ರೀ ಶಕ್ತಿ ಹೆಚ್ಚಾಗಿ ನಮ್ಮ ಗಂಡಸರು ಶಕ್ತಿ ಆ ಶಕ್ತಿ ಆದಂಗೆ ಆಗಿ.
ಹಂಗಾಗೈತಿ ನಿಮ್ಮ ಮನೆ ಬರ.
ಯಾವ ಸೀಟ್ನಾಗ ನೋಡ್ರಿ ಬರೀ ಆಧಾರ್ ಕಾರ್ಡ ಕಾಡಕತ್ತಾರ್ರಿ.
ಏಯ್, ಚಂದ ಮಾತಾಡ ಏನ?
ಹೊಡೆದಿಲ್ಲ ಏನ್ಲೇ ನೀನ್ ಯಾವನು?
ಯಾಕ್ರಿ?
ನಿಮ್ಮವನು ಆಧಾರ್ ಕಾರ್ಡ್ ಅಲ್ಲಲ್ಲಿ, ಆಧಾರ್ ಕಾರ್ಡ್.
ಹಾಂ, ತೋರ್ಸವ್ರ ಅವರು ಯಾವ ಕಾರ್ಡ್ ಅಂತ ನನಗೂ ಕ್ಲೀನಾಗಿ ಕಾಣವಲ್ತ್ರ.
ಪುಣ್ಯ ಪ್ಯಾನ್ ಕಾರ್ಡ್ ಅಂದಿಲ್ಲ ಮಗ. ಹಾ, ಅದಿರ್ಲಿ, ನಿನಗ ಜಗದೀಶಪ್ಪ ಪರಿಚಯನ?
ಬಸ್. ಹಾಂ, ಏ ಬಾಳೆಹಣ್ಣು ಪರಿಚಯ ಇಲ್ರಿ. ಈಗ ತಾನೇ ಬಸ್ ಕೆಟ್ಟಿತ್ತು, ಬಸ್ ಸ್ಟ್ಯಾಂಡ್ದ ಹಚ್ಚಿ ಬರಾಕತ್ತಿದ್ದೆ.
ಏನಾಗಿತ್ತು?
ಇಂಜಿನ್ ಕಟ್ಟಾಗಿ ಆಯಿಲ್ ಸೋರಕತ್ತಿತ್ತು.
ಅಯ್ಯಯ್ಯೋ, ಸೊರಗನ ಸೊರಕ್ಕೆ ಬಿಟ್ಟು ಬಿಡ್ಬೇಕು ಅವನವನು. ಅದನ್ನ ಯಾಕೆ ಹಿಡ್ಕೊಂಡು ಕುಂತಿದ್ದಿ?
ಇಲ್ರಿ, ಅದಕ್ಕ ಉಗುಳು ಹಚ್ಚಕತ್ತಿದ್ದೆ.
ಯಾಕ ಆ ನಮೂನೆ ಐತೆ ನಿಮ್
ಅಲ್ಲ, ಉಗುಳ ಆ ನಮ್ನಿ ಗಟ್ಟಿ ಐತ ನಿಂದು.
ನೋಡ್ರಲ್ಲ ಎಷ್ಟು ಸ್ಟ್ರಾಂಗ್ ಐತೆ ಅಂತ.
ಬ್ಯಾಡಾಳಪ್ಪ
ಏ ನಿಮ್ಮ ವೈದೊಂದು ಅದು ನಮ್ಮ ಕೆಲಸ.
ಯವ್ವ, ಒಂದು ಕೆಲಸ ಮಾಡು, ಒಂದು ಬಕೆಟ್ ಒಂದು ಉಗುಳ ತೊಗೊಂಡ್ಬಿಡವ್ವ, ಮ್ಯಾಲೆ ತಗಡು ಸುರಾಕತ್ತಾವ.
ಆ ಏನು ಯಾಕಯ್ಯಪ್ಪ?
ಯಾವ ಖಾನಾವಳಿ, ಆ ಖಾನಾವಳಿ ತಗಡಿಗೆ ಹಾಕ್ಬಿಡುನಂತ ಒಟ್ಟು ಪ್ಯಾಕ್ ಹಾಕವ.
ಅಡೆ
ನೀವು ಎಲ್ಲೆಲ್ಲಿ ಸೋರ್ತಾವಲ್ಲ ಇಲ್ಲಿ ಪ್ಯಾಕ್ ಮಾಡ್ಕೋತ ಕುಂದ್ರವ್ರ ನೀವು.
ಬ್ಯಾಡಪ್ಪ.
ಮತ್ತೆ ಗಟ್ಟಿ ಐತಂದಲ್ಲ.
ಏ ನಮ್ದಲ್ರಿ ಕೆಲಸ ಅದು, ಅವು ಮೇಸ್ತ್ರಿ ಕೆಲಸ.
ಹಾ ಹಾ
ಅದಕ್ಕೆ ಗಾಡಿ ರಿಪೇರಿ ಹಾಕ ಇನ್ನ 2 ತಾಸು ಬೇಕಂದ್ರೆ ನನಗೂ ಹೊಟ್ಟೆ ಭಯಂಕರ ಹಸ್ತಿತ್ರಿ.
ಹಾ ಹಾ
ಈ ಊರ ಖಾನಾವಳಿ ಯಾವ ಚಲೋ ಅದ ಅಂತ ಕೇಳಿದ್ದು ದೊಡ್ಡ ತಪ್ಪಾತ್ ನೋಡ್ರಿ.
ಹಾ.
ಈ ಯಾವ ನೋವು ಯಾವ ಹಾ ದೇವಣ್ಣವ್ರ ಖಾನಾವಳಿ ಫಸ್ಟ್ ಕ್ಲಾಸ್ ಐತಂದ್ರೆ ಅದಕ್ಕೆ
ದೇವಣ್ಣರ ಖಾನಾವಳಿ ಮಾಡ್ಯಾರ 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 ಮಾಡ್ಯಾರವ ಮಾಡ್ಯಾರ
ಮಾಡೇನ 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 ಮಾಡೇನ.
ಮಾಡ್ಯಾರ ಮಾಡ್ಯಾರ.
ಏನ್ ಮಾಡ್ಯಾರ ನಿಮ್ಮವ್ರ? ಬರೋದ್ರ ಈಗ 10 ನಿಮಿಷ ಆತ್ ಬಂದ, ಯಾವಾಗ ಮಾಡಿನಿ, ಎಷ್ಟೊತ್ತ ಮಾಡಿನಿ, ಹೆಂಗ್ ಮಾಡಿನಿ, ಏನ್ ಮಾಡ್ಯಾರ
ತಡಿ ತಮ್ಮ, ಏ ತಮ್ಮ
ಏಯ್
ಏನ್ ಮಾಡ್ಯಾರ ಮಾಡ್ಯಾರ ಕೊಡು ತಗೊಳ್ಳೋ ಹುಡುಗರು ಹೆಸರು ಕೆಡ್ತಾವ ನಮ್ಮ.
ತಡಿ, ತಡದ ತಡಿ,
ಏನ್ ಮಾಡ್ಯಾರ ಮಾಡ್ಯಾರ
ತಡದಲ್ಲ.
ಬಾರ ಮುಚ್ಚೋ ನಿಮ್ಮ ಅವನ.
ಮತ್ತೇನ್ ಮಾಡಿರಿ ಮಾಡಿರಿ
ಇನ್ನೂ ಏಸ್ ಸಲ ಕೊಡ ತಗೋಬೇಕಲ್ಲ ನಿನಗ? ಇವನೋನು ಊರು ತುಂಬ ಬರೀ ಅದ.
ಮತ್ತೆ ಹಿಂಗ ಹೆಸರು ಕೆಡ್ಸಿರಿ ಅದಕ್ಕೆ ಗೊತ್ತ.
ದೋಸ್ತ, ನೀನು ಬರೋದೀಗ ಬಂದಿ, ನಾ ಇನ್ನೂ ತೋರ್ಸೇ ಇಲ್ಲ, ನೀನು ಮಾಡೇ ಇಲ್ಲ, ಮಾಡಕ್ ನಾ ಏನೋ ನಿನಗೆ ಚಾನ್ಸ್ ಕೊಟ್ಟಿಲ್ಲ ಊಟ.
ಹಾ ಅದಂತೀನಿ. ಆ ಏನು ಹಾ ಹಿಂಗಂದ್ರ
ಹಾ ಹಂಗ ಬಂದ, ನಾ ಹೆಂಗ್ ಮಾಡೇನಿ, ನಾ ಹೆಂಗ್ ಮಾಡೇನಿ.
ಮತ್ತೇನ್ ಮಾಡ್ಯಾರ ಮಾಡ್ಯಾರ ಏನ್
ಏ
ಯಪ್ಪ, ಒಂದ್ ಚೀಲ ತಗೊಂಡ ಕಟ್ಟಿ ಚೂರೋಣ, ಸುಮ್ಮನೆ ಇರೋದೇಳ.
ಅವ ಜಗದೀಶಪ್ಪ ನಮ್ಮ ಖಾನಾವಳಿದು.
ಹಾ ಹಾ
ಹಾ ಅಡ್ಬಿಟೇಜ್ ಮಾಡ್ಸ ಅಂತ ಹೇಳಿದ್ವಿ ನಾವು.
ಹಾ, ಅದು ಗೊಬ್ಬರ ಸಿಟಿ.
ಅಯ್ಯೋ ಗಬ್ಬಾದ್ ನನ್ನ ಮಕ್ಕಳೇ,
ಏ ಅಪಪ್ರಚಾರ ನಮ್ದು ಕಾಯಂ ಐತಲ್ಲ.
ಹಾ ಅದನ್ನ ಮಾಡ್ಸ ಅಂತ ಹೇಳಿದ್ವಿ.
ಅದಕ್ಕೆ ಹಡಿಬಿಟ್ಟೇಜ್ ಅಂತಾರ.
ಹಾ
ಅಯ್ಯ ನೀವು ಅವ್ರು ಹಡಿಬಿಟ್ಟಿ ನನ್ನ ಮಕ್ಕಳೇ, ಅದು ಹಡಿಬಿಟ್ಟೇಜ್ ಅಲ್ರಿ,
ಯವ್ವ
ಹಾ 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 ಮಾಡ.
ಅಡ್ವರ್ಟೈಸ್ ಪ್ರಚಾರ. ಅದನ್ನೆಲ್ಲ ಮಾಡ್ಯಾನ್ರಿ, ಎಲ್ಲ ಹೇಳ್ಯಾನ.
ಹಾ
ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಚೆನ್ನಾಗಿ ಸಿಗ್ತತಿ, ನೀವು ಹೋಗ್ರ ನೋಡ್ರಿ, ಇವತ್ತು ನಿಮ್ಗೆ ಎಲ್ಲ ರೀತಿಯಿಂದ ವ್ಯವಸ್ಥೆ ಐತೆ ಅಂತ ಹೇಳ್ಯಾನ.
ಆಯ್ತಾಯ್ತಮ್ಮ, ನಿನಗೆ ಏನ್ ಬೇಕೆಲ್ಲ ಸಿಗ್ತತಿ ಅಂತ ಹೇಳಿ ಕರ್ಸೋಬೇಡ.
ಯಪ್ಪ,
ಹಾ ಅಷ್ಟೇ ಅಷ್ಟೇ, ನಾ ಹೊರಗಿನವಲ್ಲ ಅಲ್ರಿ.
ಇರ್ಲಿ ಇರ್ಲಿ, ನಮ್ಮ ಮನುಷ್ಯ ಅದ ನೀವು.
ನಾವು ಊಟದ ಆಟ ಮಾಡ ಅಂತ ಹೇಳಿದ್ವಿ, ಅವ ಬ್ಯಾರೆನ ಮಾಡ್ಯಾನ.
ಊಟದ ಮತ್ತ
ಅವಂದು ನೋಡ್ಲಿಲ್ಲ ನೀ?
ಏನು?
ನಾವು ಊಟ ಅಷ್ಟ ಸಿಗ್ತೈತೆ ಅಂತ ಹೇಳಿದ್ದೆ, ಅವ ಮ್ಯಾಲ ಇದು ಒಂದು ಎಬಿಸಿ ಇದು ಸಿಗ್ತೈತೆ ಅಂತ ಹೇಳ್ಯಾನಂದ್ರ ಗಟ್ಟಳ ಗಬ್ರ ಅವ.
ಹಾ ಹಾ, ಏ ಸಿಗತ್ ಬಿಡುವ, ಅದನ್ನ ಕೊಡೋದ್ರಾಗ ಏನೈತಿ?
ಆ
ಏನಿದು?
ಏ ನಿಮ್ಮ ಅವನ
ಅಬಾ ಇದು ಡಂಗ್ ಚಿಕ್ ಡಂಗ್ ಪಾವ್ ಪಾವ್. ಓ
ಕರೆದ್ರೆ ಆಯ್ತು ಅಣ್ಣವ್ರು?
ನೀ ಏನ್ ಲೇ ಮೈ ಮೇಲೆ ಬರ್ತೀಯಲ್ಲ,
ಇಲ್ರಿ, ಅದು ಟಿಕೆಟ್ ಮ್ಯಾಗ ಬಿದ್ದು ಬಿದ್ದು ಕೊಟ್ರೆ ರೂಢಿ ಅಲ್ಲ. ಯಾರ ಕರೆದ್ರೆ ಸಾಕು ಹೋಗಿ ಹರಿದು ಕೊಡ್ಬೇಕ್ರಿ ನಾ.
ಚಲೋ ಪೋಸ್ಟಿಂಗ್ ಆರಿಸ್ಕೊಂಡಿಯಪ್ಪ ತಮ್ಮ.
ಹಾ ಹೋರಿ.
ಇದು ಗೊತ್ತಾತು, ಇದು ಏನಿದು?
ಹಾ ಓ ತಪ್ಪು ತಿಳ್ಕೊಂಡ್ರಿ ನೀವು, ಅದು ಮೂಗು ತಿಂಡಿ ಬಿಟ್ಟಿತ್ತಲ್ಲ ತುರ್ಸಕ್ ಹಚ್ಚಿದ್ದೆ.
ಹಾ ತಮ್ಮ, ನೀನು ವಯಸ್ಸಿನಾಗಿದ್ದಾಗ ನನಗೂ ಘನ ತಿಂಡಿ ಬಿಡ್ತಿತ್ತಲೇ.
ಹಾ ಸ್ವಾಭಾವಿಕ ಕೇಳಿನ್ರಿ ನಾನು ಅವ್ರಿವ್ರ ಬಾಯಲ್ಲಿ.
ಏ ಅಪ್ಪ, ಒಮ್ಮೆ ಅವಾಗೇನು ತಿಂಡಿ ಬಿಟ್ಟಿತ್ತು, ಒಂದ್ 8 ಮಂದಿ ಮೂಲ್ಯಾಗ ಕರ್ಕೊಂಡೋಗಿ ಬೆಳ್ಳ ಬೆಳತನ ಗುಮ್ಮಿದ್ರಲ್ಲಿ.
ಹಾ
ಅವಾಗ ಹೋದ ತಿಂಡಿ ಇನ್ನೂ ವಾಪಸ್ ಬರಲ್ಲ.
ಇಲ್ಲ ನೋಡ್ರಿ, ನಾ ಆ ಮಟ್ಟಕ್ಕೇನು ಹೋಗಲ್ಲ, ಅದಕ್ಕಿಂತ ಜಲ್ದಿನ ಸುಧಾರಣೆ ಆಗಿಬಿಡ್ತೀನಿ.
ಹಾ ಹಾ ಏನಿಲ್ಲ, ನನಕ್ಕಿಂತ ಹೆಚ್ಚಿಗೆ ಹೋಗಿದಿ, ಇನ್ನೂ ಹೇಳುವಲ್ಲಿ ಅಟ್ಟನಿ.
ಏ ಇಲ್ಲ ಇಲ್ಲ ಇಲ್ರಿ,
ಅದೇ ಇರ್ತಮ್ಮ, ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ರಾಜ್ ಅಂತಾರೆ.
ಹಾ ಹಾ, ಪಿಂಜಾರ ಪೈಕನ?
ಇಲ್ಲ ದೊಕ್ಲಾರ್ ಪೈಕಿ ಇವ ಯಾವ ಇವ.
ಯಾಕ?
ನನ್ನ ಹೆಸರು ಕಂಡಕ್ಟರ್ ರಾಜ್ ಅಂತೇಳಿ.
ಹಾ ಹಾ ಹಾ.
ಎಲ್ಲರೂ ಪ್ರೀತಿಯಿಂದ hi Raj, hello Raj, hi Raj ಅಂತಾರೆ. ಇನ್ನು ಮುಂದೆ ಮನೆ ಮುಂದೊಂದು ಕೌನ್ಸ್ನೂರು ಕಾಲೇಜ್ ಐತ್ರೆ, ಅವ್ರು ನಾವು ಹೊಂಟ್ರಂದ್ರೆ ಸಾಕ್ರಿ.
ಅಲ್ಲಿ ಇರ್ಬೇಕು ನೀವು.
ಮಾಮ
ಹಾ ಹಾ ಹಾ. ಏಯ್ ಸಾಕ ಹೇಳ, ನೀ
ಅವ್ರಂಗ
ಅಂದ್ರ ನಿಮ್ಮ ಓಣಿ ತುಂಬ ಬರೀ ಮಂಗಳ ಮುಖ್ಯರ ಅದಾರ ನೀವು.
ತಿನ್ಕ್ಯಾಡತ್ಲಿ ಮತ್ತೆ.
ನೀ
ಅವ್ರ ಕರಿ ಸ್ಟೈಲ್ ಅದು.
ಹಾ
ನಮ್ಮ ಅಪ್ಪನ ಮುಂದೆ ಹಂಗ ಮಾಡಬೇಡ.
ಯಾಕ ತಗೊಂಡೋಗಿ ಸೈಡಿಗೆ ತಿಕ್ಕೇ ಬಿಡ್ತಾರ ಅವ್ರು.
ನಮ್ಮ ಅಪ್ಪ ಹಂಗ ಮಾಡಿದ್ರೆ ತಡ್ಕೊಳಕ್ ಆಗೋದಿಲ್ಲ.
ಅವ್ರು ಮಾಡೋದು ಹೇಳತ್ತೇನ್ರಿ, ಹೇ ರಾಜು ಮಾಮ, ಹೇ ರಾಜು ಮಾಮ ಅಂತಾರೆ.
ಹಾ ಹಾ.
ಇನ್ನು ನಮ್ಮ ಮನೆ ಮುಂದೆ ಬಾಡಿ ಕೊಟ್ಟು ಮುದುಕಿ ಐತ್ರಿ, ನಾವು ಹೊಂಟಂದ್ರೆ ಬಿಡಲ್ರಿ, ಆಕಿ ಬಂದ ಬಿಡ್ತಾಳೆ.
ಹಾ ಹಾ ಮುದುಕಿನ
ಅಯ್ಯೋ ಅಯ್ಯ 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 ರಾಜಣ್ಣ ಈಗ ಬಂದನ ರಾಜಣ್ಣ, ಈಗ ಮಾಡ್ತೀಯನ್ ಮಾಡೇ ಹೊಕ್ಕಿ ಊಟ ನಾಷ್ಟ.
ಏನು ನೀವು ಇದನ್ನ ಇಟ್ಕೋಬಾರ್ದಾಗಿತ್ತು, ಅದನ್ನ ಇಟ್ಕೋಬೇಕಿತ್ತು.
ಅಯ್ಯಯ್ಯ ರಾಜ
ಈ ನಮೂನಿ ಆತನ ನೀವು ರಾಜೇಶ್ ಕೊನ್ನಿ ಅಂತ ಇಟ್ಕೋಬೇಕಾಗಿತ್ತು.
ಈಕೇನ್ರಿ ನಿಮ್ಮ ಮಗಳು ಕುನ್ನಿ ಕುನ್ನಿ ಅಂತಾಳಲ್ಲ.
ಹಂಗಲ್ಲ ತಮ್ಮ, ಹಂಗಲ್ಲ ಹಂಗಲ್ಲ.
ಹಾ
ಈಗ ನಮ್ಮ ಖಾನಾವಳಿ ಮುಂದ ನಿಮ್ಮಂತ ವಯಸ್ಸಿನ ಹುಡುಗರು ಓಡಾಡಕತ್ರ ಅದಕ್ಕ ಬಾ ಕುನ್ನಿ ಕುನ್ನಿ ಬಾ ಬಾ ಕುನ್ನಿ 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 ಅಂತ ಕರಿತಾಳಕ್ಕೆ.
ಹಾ ಹಾ. ಓ, ವಯಸ್ಸಿನ ಹುಡುಗರು ಅಡ್ಡಾಡಿದ್ರೆ ಕುನ್ನಿ ಕುನ್ನಿ ಅಂತೀರಿ, ಮತ್ತು ಮುದುಕರು ಅಡ್ಡಾಡಿದ್ರೆ ಏನು ಮುದಿನಾಯಿ ಮುದಿನಾಯಿ ಅಡ್ಡಾಡ.
ಹಾ,
ಅಯ್ಯ, ಹಂಗ ಏನಾರ ಮಾತಾಡ್ತಾರಲ್ಲ,
ಮುದಿ ಹಡ್ರ ಅಂತಾಳ. ಅದಿರ್ಲಿ, ಊರ್ ಯಾವ್ದು?
ಹಾ, ನಮ್ದು ಮೂತನೂರು ಊರು, ಮೂತನೂರು.
ಹಾ,
ಹಂಗ ಹೇಳ. ಅದನ್ನೇನು ಮೂತ್ ಕೊಟ್ಟಂಗ ಮಾಡ್ತೀಯಲ್ಲ.
ನೀ ಏನು ಇಟ್ಕೊಂಡಂಗ ಮಾಡ್ತೀಯಲ್ಲ,
ಏನು ಅಲೆ?
ಮಾತಿನ ಮುಂಚೆ ಹೇಳಿದ್ರಿ ಊರು ಮೂತನೂರು, ತಾಲೂಕು ನಾತನೂರು ಅಂತೇಳಿ.
ಹಾ ಹಾ, ತಾಲೂಕು ಅನಿಸಿತ್ ನನಗ. ಹಾ,
ಹ್ಞೂ ರೀ, ಅದು ಅನ್ನಕ್ಕೆ ತೊಡ್ರ ಬಡ್ರಾಗತ್ತಲ್ಲ, ಎಲ್ಲರೂ ಸೇರಿ ನಾವು ಮುನ್ನು ನಾನು ಮುನ್ನು ನಾನು ಮುನ್ನು ನಾನು ಮುನ್ನು ನಾನು ಮುನ್ನು ನಾನು ಮುನ್ನು ನಾನು ಮುನ್ನು
ಸಾಕು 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 ಸಾಕು.
ಆಗವಲ್ತ್ರಿ, ಮೊದಲಿನಂಗೆ ಆಗವಲ್ತು.
ಅಷ್ಟೊಂದು ಹುರುಪಿಗೆದ್ದು ತಿಕ್ಕ
ಜಗ್ಗಿ ಜಗ್ಗಿ ರಕ್ತ ಕೆಡಾಕತ್ ಬಿಟ್ರ.
ಅದಕ್ಕ ಮತ್ತೆ ಈ ನಮೂನಿ ತಿಕ್ಕಿದ್ರೆ ಬಿಡುತ್ತಾನೆ, ಮತ್ತೆ ರಕ್ತ ಕೆಟ್ಟ ಹಾಳಾಗಿ ಹೋಗ್ಕಿರಿ ನೀವು.
ಏ ಕೆಟ್ರು ಬಿಡಲ್ಲ, ನಾವು ಬೆಳತನಕ ತಿಕ್ಕವ್ರ.
ಬೆಳತನಕ ತಿಕ್ಕಿದಂದ್ರೆ ಕೈಯಾಗ ನಡಬರ್ಕ ಗುಳ್ಳು ಹೇಳ್ತಾವು.
ಗುಳ್ಳೆ ಹತ್ರ ಆಮೇಲೆ ಬ್ಯಾಂಡೇಜ್ ಮಾಡಿ ಉಲ್ಟಾ ತಿಕ್ತೀವಿ.
ತಿಕ್ಕು ತಿನ್ನಂದ್ರೆ ತಿಕ್ಕು, ನಮಗೇನಾಗೋದೈತಿ? ಬೆಳತನಕ ತಿಕ್ಕು.
ನಡಿವ, ಏನ್ ಹಚ್ಚಿದ್ರದು?
ಹಾ, ಇದ್ರದೇನೆ ಬಾಯಪ್ಪ ಹೋಗೋಣ.
ನಡ್ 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 ನಡ್.
ತಡ್ರಿ, ಏಕಿ ನಿಮ್ಮ ಮಗಳು ಅನ್ರಿ?
ಅಲ್ಲ, ನಾನು ಇವ್ರವ್ವ, ಇವ್ರಪ್ಪ ಓಡೋಗ್ಯಾನ.
ಹಾ ಹಾ ಅನ್ಕೊಂಡೆ. ಹಾ,
ಆ ಜಾಗ ಖಾಲಿ ಐತಿ, ಬರ್ತೀಯೇನು?
ಇಂಥವ ಕಾಯ್ತಿರ್ತೇನೆ ನಮ್ಮ ಮಾವೀರಣ್ಣ ಬರ್ ನೋಡಪ್ಪ.
ನಿಮ್ಮ ಮೌನ ಇಲ್ಲೋಡ, ಮೇನ್ ಪ್ಯೂಸ ಹಾರ್ಸನ.
ಅದೆಲ್ಲ ಐತ್ರಿ, ನಾವು ಸುಮ್ ತಂತಿ ಜಾಯಿಂಟ್ ಮಾಡಿಟ್ಟಿವಿ ಅದಕ್ಕೆ.
ನಮಗ್ ಗೊತ್ತೈತಿ ಎಲ್ಲಿ ಡಿಸ್ಕನೆಕ್ಟ್ ಮಾಡ್ಬೇಕನ್ನೋದು.
ಹಾ,
ಹಾ
ಹಾ,
ಹಂಗಲ್ರಿ, ತಪ್ಪು ತಿಳ್ಕೊಬ್ಯಾಡ್ರಿ.
ಹಾ
ನಿಮ್ಮ ಜೊತೆ ಇಷ್ಟು ಸಲಿಗಿಂದ ಮಾತಾಡ್ಬೇಕಾದ್ರ ನಿಮ್ಮ ಮಗಳಿರ್ಬೇಕು ಒಂದು, ಇಲ್ಲ ನಿಮ್ದು ಮೂರನೇ ಸ್ಟೆಪ್ನಿ ಇರ್ಬೇಕು ಒಂದು.
ಹಾ, ಹೌದೌದು ಹೌದೌದು. ಸ್ಟೆಪ್ ಏ
ಹಾಕಿಸ್ಬಾಯಿ ಎಲ್ಲ ಇಂಥ ಚಲೋ ಚಲೋ ಪೀಸ್ ತೊಗೊಂಡು ನೀವು ಹೋದ್ರ ನಿಂತು ಹೊಯ್ಕೊಳಮ್ಮ.
ಯಾಕ
ಏ ಇವನು ಏಟ್ ಗಳಿಸಿಟ್ಟಾನವ, ಏಟ್ರ ಗಳಿಸಿಟ್ಟಾನವ, ಬರೀ ಮುದುಕರ್ಗೆ ಗಂಟು ಬೀಳ್ತಿರಲ್ಲ ನಿಮ್ಮವ್ರು.
ಅಲ್ಲ ತಡದ ತಡಿಲಿ.
ಹಿಂಗಾಗಿ ನಾವು ಅಂಟಿಗಳು ಗಂಟು ಬೀಳೋದಾಗೈತಿ. ಏಟ್ ಗಳಿಸಿಟ್ಟಿರೋ ಆ ನೆಟ್ಟಿಗೆ ತಲೆ ಕೂದಿಲ್ಲ ಅವನಿಗೆ ಗಂಟು ಬಿದ್ದೀಯ.
ಏ ನಿಮ್ಮ ಮೌನ,
ಯಪ್ಪ ಹೇಳವಂಗ.
ಏನ್ರಿ ಮತ್ತ
ಏ ನಿಮ್ಮ ಮೌನ ಬಾಯಾಗ ತುರುಕ್ತೀನಿ ನಿನ್ನ. ಏ ಆಕೆ ನನ್ನ ಮಗಳು, ಖಾಸ ಖಾಸ ಮಗಳು.
ಕಾಸ ಕಾಸ ನೆಗಳ
ನೆಗಳ ಅಲ್ಲಲ್ಲಿ ಮಗಳು. ಆಕೆ ಹೆಸರು ಚೆನ್ನವ್ವ.
ಏನು ಚವ್ವ?
ನಿಮ್ಮ ಮಾವ ಚವ್ವ ಅಲ್ಲದು.
ಏ ನಮ್ಮ
ನೀವು ಏನ್ರಿ ನೀವು ಆ ಕಡೆದು ಈ ಕಡೆದು ಅಷ್ಟ ನೆನ್ಪಿಟ್ಕೊಳಕತ್ತೀರಿ, ನಡಬರ್ಕಿಂದ ಮರೆಯಾಕತ್ತೀರಲ್ರಿ.
ಹಿಂಗ ನೋಡು, 6 ತಿಂಗಳಾತ್ರಿ ಮರ್ತಂಗ ಆಗ್ಬಿಟ್ಟಂತ ನನಗದು. ಏನೈತ್ರಿ ನಡ್ಬರ್ಕ?
ಹಾ ಅಪ್ಪ ಹೇಳಪ್ಪ ಏನಾಯ್ತಂತ.
ನೀ ಹೇಳ ನೀ
ಚ ನಡ್ಬರ್ಕಿನ ತಳಗ ಒತ್ತವ.
ವಾ ನಡ್ಬರ್ಕ ಒತ್ತಿದಾಗ ವಾ ಅಂತ ನಮ್ಗೆ ಹೇಳ್ಕೊಡ್ಬೇಕು ಸಣ್ಣವ್ರು, ನಮ್ಗೆ ಹೆಂಗೆ ಗೊತ್ತಾ? ಈಗ ಇನ್ನೊಂದ್ಸಲ ಟ್ರೈ ಮಾಡೋಮಂತ.
ಯಪ್ಪ
ಏ ಚ ನಡ್ಬರ್ಕ್ ಒತ್ತಿನ ಬಾ, ಚಾ ನಡ್ಬರ್ಕ್ ಒತ್ತಿನ ಬಾ,
ಏ ಅದ ನೀ ಯಾಕೆ ಒತ್ತಿಲ್ಲ? ಅದನ್ನ ಅಲ್ಲೇ ಇಡು, ಅದ ಒತ್ತಕೊಂತತಿ.
ಹ್ಞೂ ಒತ್ತಿದಲ್ಲೇ ಒತ್ತಿನ ಬಾ.
ಏ ಅವನ
ಏ ಹೆಸರು ಸ್ವೀಟ್ ಐತಿ ಬಿಡ್ರಿ.
ತಮ್ಮ
ಹಾ
ಸ್ವೀಟ್ ಮಾಡಿಸಿ ತೊಟ್ಲಕ್ ಹಾಕಿದ್ನಿ ಅದನ್ನ.
ಅಂಥದ್ದು ಏನು ಮಾಡಿಸಿದ್ರಿ?
ಮಂಡ್ ಗೆಣಸಿನ ಹೋಳಿಗೆ.
ಅದಕ್ಕೆ ಇವ್ನು ಅವ್ನು ಮಂಡ್ ಮಂಡ್ ಐತಿ ಇದು ನೇಪಾಳಿ.
ಏ ಯಾಕ?
ತಮ್ಮ ಹೇಳ್ತೀನಿ,
ಕೇಳ್ತೀನಿ ನಾ.
ನನ್ನ ಮಗಳ ನಾಮಕರಣಕ್ಕ ಊರ್ ಮಂದಿಗೆಲ್ಲ ಹೇಳ್ಬಿಟ್ಟಿದ್ದೆ.
ಹಾ ಎದಕ್ರಿ?
ನಮ್ಮ ಮನ್ಯಾಗ ಸತ್ತಿದ್ರು, ಅದಕ್ಕೆ
ಹಾ
ತೊಟ್ಲ ಕಾರಣಕ್ಕ ಅಂತ ಹೇಳಕತ್ತೀನಿ, ಮತ್ತೆ ಅದಕ್ಕೆ ಅನ್ಕೊಂತ ಕೊಂಡಿರ್ತಲ್ಲೇ.
ಹಾ
ಊರ್ ಮಂದಿಗೆಲ್ಲ ಹೇಳ್ಬಿಟ್ಟಿದ್ದೆ. ಆಹಾ, ಊರ್ ಮಂದಿನ ನಮ್ಮ ಮನಿ ಮುಂದಿತ್ತಲೆ ಬಂತು.
ಹಾ
ಹೇಳ್ತೀನಿ ನಿನಗ ಯಪ್ಪ, ನನ್ನ ಮಗಳನ್ನ ಎರೆದು ತೊಟ್ಟಲ್ದಾಗ ಹಾಕಿದ್ದೆ.
ಹಾ ಹಾ
ಮಿರಿ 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 ಮಿಂಚಾಕತ್ತಿತ್ತು ಹಂಗ.
ಹಾ ನಮ್ಮ ಅಪ್ಪ ಮ್ಯಾಗ ಸುನೇರಿ ಉದುರ್ಸಿ ಹಾಕಿದ್ದ.
ಯಾಕ ವಾರ್ನಿಸ್ ಹಚ್ಚಿದ್ರೇನ್ರಿ?
ಇಲ್ಲ, ಡಾಂಬರ್ ಹಚ್ಚಿ ಮಲಗಿಸಿದ್ದೆ.
ಏ ಈಗಾರ ಚಾಲು ಮಾಡಿವಲ್ಲಿ ಅಪ್ಪ, ಏನು ಕಿರಿಕಿರಿ
ತಡ್ರಿ ಅಯ್ಯಪ್ಪ ನೀವು.
ವಾರ್ನೆಸ್ ಹಚ್ಚಿದ್ದಿಲ್ಲ, ಒಳಗೆ ಹಾಕಿ ಹೆಸರು ನಾಮಕರಣಕ್ಕಂತ ಹಾಕಿದ್ನೆ.
ಹಾ
ಎಲ್ಲಾರು ಬರೋರು ಮುತ್ತು ಕೊಡೋರು ಹೋಗೋರು, ಎಲ್ಲಾರು ಬರೋರು ಮುತ್ತು ಕೊಡೋರು ಹೋಗೋರು. ಒಬ್ಬರ ಒಂದು 10 ರೂಪಾಯಿ ಕೊಡೋದು ಕೇಳಬೇಡ.
ಹಾ ಅನ್ಯಾಯ ಅನ್ಯಾಯ ರೀ ಪಾಪ, ಹಂಗ ಹೆಂಗೆ ಇರ್ತೈತಿ. ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನನ್ನ ಎಷ್ಟು ಕೊಡ್ಲಿಲ್ಲ ಅವರು 100.
ಅವ್ನಿಗೆ ಹೇಳ್ತೀನಿ, ಮುತ್ತು ಕೊಟ್ಟ ಹುಡ್ಕ್ಯಾಡಕತ್ತೀನಿ, ಒಬ್ನು ಸಿಗವಲ್ಲ.
ಹಾಂ ಸಿಗಲ್ರಿ ಅವ್ರು.
ಸಿಕ್ಕಿದ್ರೆ ಹೇಳ್ತಿದ್ನ ಅವನಿಗೆ, ಹೋಗ್ಲಿ ಬಿಡ, ಅವ್ರು ಸಿಗ್ಲಿಕ್ಕಂದ್ರೆ ಏನತ್ತಿ, ನೀನೇ ಸಿಕ್ಕಿಲ್ಲ ಬಾ ಕೊಟ್ಟು
ಏನು
ಕೊಡ ಕೊಡ
ಕೊಟ್ಟು
ಸಿಗ್ನಲ್ದಾಗ ನಿಂತು ಭಿಕ್ಷೆ ಬಿಡ್ದಂಗೆ ಮಾಡ್ತಾರಲ್ಲ ಇವರು.
ಕೊಟ್ಟೋಗ ಅಂದೆ.
ಏ ನಿಮ್ಮವ್ರು ಚಿಲ್ಲರ್ ನನ್ನ ಮಕ್ಕಳೇ,
ಏ ಯಾಕು?
ಏಯ್ ಹ್ಞೂ
ಜುಜುಬಿ 100 ತಗೋರಿ 500 ರೂಪಾಯಿ ನಡ್ರಿ ಹೋಗೋಣ ಮುತ್ತು ಕೊಡಕ್ಕ.
ಹಾ ಎಲ್ಲಿಗೆ
ಹಾ
ಹಿಂಗ ನೀವು ದಂಧ ಮಾಡೋದು.
ತಮ್ಮ? ಈಗಿಂದ ಅಲ್ಲಲ್ಲಿ ನಾವು ಹೇಳಕತ್ತಿದ್ದು ಅವಾಗ.
ಹಾಂ ಈಗೇನಾಗೈತಿ, ನಿಮ್ಮ ಮಗಳೇ ಭಾರಿ ದೊಡ್ಡ ಕೈಗಳ, ನಿಮ್ಮ ಮಗಳ ಸೈಜಿಂದ ಒಂದು ತೊಟ್ಲ ಮಾಡಿಸ, ಆಕಿನ ಎರೆದು ಹಂಗಾತ್ ಒಗಿರಿ. ಕೈಯಾಗ 500 ನೋಟ್ ಹಿಡಿದು ಮುತ್ತು ಕೊಡೋದು, 500 ನೋಟ್ ಹಿಡಿದು ಮುತ್ತು ಕೊಡೋದು, 500.
ನಿಮ್ಮ ಅಣ್ತಂಬ್ರದು ಇದ ಎಲ್ಲಿ ಕೆಲಸ ನಿಮ್ಮವನು ಒಯ್ದತ್ತಾಗ.
ಕೊಟ್ಕೊಂತ ಹೋಗ್ತೀರಿ ಮತ್ತೆ ಎಲ್ಲಾರ ಸಿಕ್ಕು.
ಯಪ್ಪ, ಅದು ತೊಟ್ಲಿಗೆ ಹಾಕೋ ವಯಸ್ಸಲ್ಲ, ಹೊರಸಿಗೆ ಹಾಕೋ ವಯಸ್ಸು ಅದ್ರದ್ದು.
ಹಾ
ಯಪ್ಪ ಇಲ್ಲಪ್ಪ, ಇವನ್ ತಿಂಡಿನ ಭಾಳ ಐತಿ.
ನಡ್ ನಡಿಯೋ,
ಏ ಹಂಗ
ಬಾ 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 ಬಾ.
ಏ ಇಲ್ಲ, ಇವ ತೊಟ್ಲಕ್ಕೆ ಹಾಕ್ತಾನಂತಂದ್ರೆ ನಾನು ಸೈಜಿನ ಒಂದು ತೊಟ್ಲ ಮಾಡ್ದ, ಅದಕ್ಕೆ ಹಚ್ಚಿ ಒಂದು ಕುರ್ಚಿಯನ್ನು ಹಚ್ಚಿ ಬಿಡ್ತೀವಿ ಅಲ್ಲೇ.
ಮಾಡೋಣ. ಹಾ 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 ಆನಂದ್ ಆನಂದ್ ಆನಂದ್.
ಹ್ಞೂ, ಅದಕ್ಕೆ ಮುತ್ತು ಕೊಟ್ಟು ಕೊಟ್ಟ ಕಳ್ಸಕಂತಿ. ಹೌದಿಲ್ಲ? ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯುತ್ತಿದ್ದಿ ನೀನು ನಮ್ಮೂರ ಕ್ರಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯುತ್ತಿದ್ದಿ ನೀನು ನಮ್ಮೂರ ಕ್ರಸ. ನನ್ನ ರೂಪ ನೋಡಿ ಬೆಳಗ ಹಾಗೆ ಮಾಡ್ಕೋಬೇಡ ತ್ರಾಸ, ಮನಸ್ಸಿನ್ಯಾಗ ಕಾಡಿ ಮಾಡಿದೆಲ್ಲ ತೀರಿದೆ ಮನ್ನಾಸ.
ಏನ ಚಂದ ಕಾಣ್ತಿದೀಯ ಗಂಡ, ಮಿಂಚತೈತಿ ನಡಿಗೆ ನಿನ್ನ ತುಟ್ಟಿ ಬಣ್ಣ. ಏನ ಚಂದ ಕಾಣ್ತಿದೀಯ ಗಂಡ, ಮಿಂಚತೈತಿ ಹುಡುಗಿ ನಿನ್ನ ತುಟ್ಟಿ ಬಣ್ಣ. ಹರೆಯ ನಾಚಿಸುವ ದರೆಗೆ ಹಿಡಿದು ಪ್ರೀತಿಯಾಗಬಹುದೇ, ಕಣ್ಣ ನೋಟಕ ಮೈಯ ಮಾತಕ ಆಗ್ಯಾವ ಬೀದಿ ಹಣ.
ಯಪ್ಪ, ಹೊಸ್ದಾಗ್ ಬಂದ ನಾವ ಬಾಳ್ ನಕ್ರ ಮಾಡಕತ್ತಾನ, ಕರ್ಕೊಂಬ.
ಹಾ
ಇವನ್ ನಮ್ಮ ಖಾನಾವಳಿಗೆ ಕುಂದ್ರಿಸಿದಂದ ಬರಬ್ಬರಿ ಆಗತ್ತಾ? ಹಿಡ್ಕೊಂಬ, ಅವ್ನ್ ಬಿಡ್ಬೇಡ.
ನಡಿ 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 ತಮ್ಮ, ನೀ ಹಂಗೆಲ್ಲ ಮುಂದೆ ಮುಂದೆ ಹೋಗ್ಕೊಬಿಡಿ. ಎಲ್ಲಿ ಹೊಂಟಿ?
ಅದ ನನಗೆ ಹಸಿತಂದ್ರೆ ನಾ ಮಾಡ್ಬೇಕ್ರಿ ಊಟ ರೀ.
ಏನು? ಹೌದಾ, ಊಟ ಟೈಮ್ ಆಗಿಲ್ಲ ನಾನು ಅಣ್ಣ, ನಮ್ಮ ಊಟ ಟೈಮ್ ಆಗಿಲ್ಲ ಇನ್ನ 12:30 ನಮ್ದು ಬೋರ್ಡ್ ಹೊರಗಿಟ್ಟಾಗ ಒಳಗೆ ಬರ್ಬೇಕು.
ನನಗೆ ಹಸಿತಲ್ಲ ಮಾಡ್ಬೇಕು. ಯಾಕ್ರಿ?
ನೀ
ಏ ಅಲ್ಲೇ ಪೇಪರ್ ಓದ್ತೀನಿ ನಡ್ರಿ.
ಪೇಪರ್ ತರಿಸೋದು ಬಿಟ್ಟಿವಿ ನಿಮ್ಮಂಥವ್ರ ಸಲಾಗಿ.
ಇಲ್ಲ IPL ಚಾಲು ಆಗೈತಿ, ಮ್ಯಾಚ್ ನೋಡ್ತೀನಿ.
ಕೇಬಲ್ ಕನೆಕ್ಷನ್ ತೆಗೆದು ಹೋಗೋದಿಲ್ಲ ನಾನು.
ಹಂಗಾತ್ರೆ ಕಡಿಕ ಅಲ್ಲೇ ಕಾಯಿಪಲ್ಲೆ ಗಿಪಲ್ಲೆ ಹರಿಸ್ತೀನಿ.
ಹಾ, ಏನು ಬ್ಯಾಡ ತಮ್ಮ, ನಮ್ಮ ಮನ್ಯಾಗ ಒಂದು ಪದ್ಧತಿ ಐತಿ.
ಒಟ್ಟ ಹೆಂಗ?
ನನ್ನ ಮಗಳು ಫಸ್ಟ್ ಕ್ಲಾಸ್, ಆಕಿ ಹಿಂದೆ ನಾನು ಸೆಕೆಂಡ್ ಕ್ಲಾಸ್, ನೀನು.
ಹಾಂ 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 ಹಾಂ. ಅಲ್ಲ ಇವನು ಆಡಾಡ್ತಾ ನನಗೆ ತರ್ಡ್ ಕ್ಲಾಸ್ ನಮಗ ಅಂದ್ ಹೋದ್ನಲ್ರಿ. ಆದ್ರೂ ಏನೋ ಹೇಳ್ರಿ, ನೀವು ಖಾನಾವಳಿ ಫಿಗರ್ ಮನಗಂಡ ಐತಿ, ಬಿಡೋದು ಬೇಡ. ಒಂದು 4 ದಿವಸ ವಸ್ತಿ ಹಾಕ್ಸ್ಕೊಂಡು ಬಸ್ ಮಾಡಿದ ಹಾಕೊಂಡಂಗೆ ಮಾಡಿ ರೊಟ್ಟಿ ಜೊತೆಗೆ ಬುಟ್ಟಿ ಹೊಡ್ಕೊಂಡ್ರ ಆದಾತ.
शहनाइयों की सदा कह रही है, खुशी की मुबारक घड़ी आ गई है। सती सुर्ख जोड़े में चांद सी दुल्हन, जमी पे पलक से परिया गई है। आ, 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 दूल्हे का सेहरा सुहाना लगता है, दूल्हे का सेहरा सुहाना लगता है, दुल्हन का तो दिल दीवाना लगता है। पल भर में कैसे बदलते हैं रिश्ते, हर तो हर अपना बेगाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है। धड़कन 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 मेरी धड़कन धड़कन मेरी धड़कन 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 धड़कन।